ಒಂದಲ್ಲ ಎರಡಲ್ಲ ಹಲವು ಕೇಸ್ಗಳಲ್ಲಿರುವಂತಹ ಸೆಲೆಬ್ರಿಟಿಯವರು ಮೊನ್ನೆ ರಾತ್ರಿನೂ ಕೂಡ ನಾಲ್ಕೈದು ಕಾರ್ ಜನ ಕರ್ಕೊಂಡು ಹೋಗಿ ಪಾರ್ಟಿ ಮಾಡಿದ್ದಾರೆ. ನಾಲ್ಕೈದು ಕಾರ್ ನೀವು ನೋಡಿದ್ರಲ್ಲ ಆ ದೃಶ್ಯದಲ್ಲಿ, ಎದುರುಗಡೆ ಕಾರ್ ನಿಂತಿತ್ತಲ್ಲ, ಎಲ್ಲ ನಾಲ್ಕೈದು ಕಾರ್ಗಳು ನಿಂತಿದ್ವು ಅಲ್ಲಿ. ಆ ಸೆಲೆಬ್ರಿಟಿ ಕರ್ಕೊಂಡು ಹೋಗಿ ಪಾರ್ಟಿ ಮಾಡಿದ್ದಾರೆ. ಸ್ಥಳೀಯರ ಮಾಹಿತಿ ಮೇರೆಗೆ ರೈಡ್ ಮಾಡಿದ್ರು ಪೊಲೀಸರು. ರೇಡ್ ಮಾಡಿದಾಗ ಸೆಲೆಬ್ರಿಟಿ ಅಲ್ಲೇ ಇದ್ರು, ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ರು ಸೆಲೆಬ್ರಿಟಿ, ಬಿಟ್ಟು ಹೋಗಿದ್ದಾರೆ ಪೊಲೀಸರು. ಯಾಕೆ ಅರೆಸ್ಟ್ ಮಾಡಲಿಲ್ಲ? ಆ ಸೀರಿಯಲ್ ಅಫೆಂಡರ್ ಸೆಲೆಬ್ರಿಟಿಯನ್ನ ಯಾಕೆ ಬಿಟ್ರು? ರೇಡ್ ಮಾಡಿದ ಮೇಲೂ ಸೆಲೆಬ್ರಿಟಿಗೆ ಪಾರ್ಟಿ ಮಾಡಲು ಅವಕಾಶ ಕೊಟ್ಟಿದ್ಯಾಕೆ? ಪೊಲೀಸರೇ ಎಲ್ಲ ಸಿ ಸಿ ಟಿವಿ ತೆಗೆಸಿ ಆ ಸೆಲೆಬ್ರಿಟಿ ನೋಡಿ ಅರೆಸ್ಟ್ ಮಾಡಬೇಕು ಸೆಲೆಬ್ರಿಟಿನೂ ಕೂಡ. ಯಾಕಂದ್ರೆ ಕಾನೂನು ಉಲ್ಲಂಘನೆ ಮಾಡಿದಾರಲ್ವಾ, ಕಾನೂನು ಉಲ್ಲಂಘನೆ ಮಾಡಿದಾರೆ ತಾನೆ. ನೋಡ್ಬೋದು ನೀವು ಅಲ್ಲಿ ನೋಡಿ, ಆ ದೃಶ್ಯದಲ್ಲಿ ನೋಡಿ, ಸೆಲೆಬ್ರಿಟಿ ಅವ್ರ ಕಾರು, ಅವ್ರ ಜೊತೆಗೆ ಬಂದಂತಹ ಜನ, ನಾಲ್ಕೈದು ಕಾರ್ ಜನ ಬಂದಿದ್ದಾರೆ, ಬಂದು ಪಾರ್ಟಿ ಮಾಡಿದ್ದಾರೆ. ಕಾನೂನು ಉಲ್ಲಂಘನೆ ಆಗಿದೆ ನೋಡಿ. ಇಲ್ಲಿ ಒಂದು ವಿಚಾರ ಹೇಳ್ತೀನಿ, ಮೂರು ಕಾಲಿಗೆ ಟೈಮಿಂಗ್ಸ್ ನೋಡ್ಕೊಳ್ಳಿ. ಮೂರು ಕಾಲಿಗೆ ದಾಳಿ ಮಾಡ್ತಾರೆ. ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಕುಡಿತಾ ಕೂತ್ಕೊಂಡಿರ್ತಾರೆ, ಆದ್ರೆ ಯಾರನ್ನೂ ಅರೆಸ್ಟ್ ಮಾಡಲ್ಲ. ಸೆಲೆಬ್ರಿಟಿ ಕೂಡ ಅಲ್ಲೇ ಇರ್ತಾರೆ, ಅರೆಸ್ಟ್ ಮಾಡೋದಿಲ್ಲ. ಐದು ಕಾಲಿಗೆ ಇಲ್ಲಿ ಎಫ್ ಐ ಆರ್ ಎಷ್ಟು ಎಷ್ಟು ಗಂಟೆಗೆ ಆಗುತ್ತೆ ಗೊತ್ತಾ? ಇದು ಎಫ್ ಐ ಆರ್ ಬೆಳಿಗ್ಗೆ, ಒಂದು ನಿಮಿಷ ಹೇಳ್ತೀನಿ ಟೈಮಿಂಗ್ಸು. ಎಫ್ ಐ ಆರ್ ಬೆಳಿಗ್ಗೆ ಐದು ಗಂಟೆಗೆ ಆಗತ್ತೆ. ಬೆಳಿಗ್ಗೆ ಐದು ಗಂಟೆಗೆ, ನಾಲ್ಕನೇ ತಾರೀಕು ಬೆಳಿಗ್ಗೆ ಐದು ಗಂಟೆಗೆ ಎಫ್ ಐ ಆರ್ ಆಗತ್ತೆ. ಎಫ್ ಐ ಆರ್ ಆದ ಮೇಲೂ ಕೂಡ ಆ ಸೆಲೆಬ್ರಿಟಿ ಅಲ್ಲೇ ಇದ್ರು, ಇದೇ ರೆಸ್ಟೋರಾ ರೆಸ್ಟೋ ಬಾರಲ್ಲಿದ್ರು. ಐದು ನಲವತ್ತೊಂದಕ್ಕೆ ಹೊರಗಡೆ ಹೋಗ್ತಾರೆ ಸೆಲೆಬ್ರಿಟಿ. ಯಾಕೆ ಅರೆಸ್ಟ್ ಮಾಡಲಿಲ್ಲ? ನಾವ್ ಇದನ್ನೇ ಕೇಳ್ತಾ ಇರೋದು. ಸೆಲೆಬ್ರಿಟಿಗೊಂದು ನ್ಯಾಯ, ಸಾಮಾನ್ಯರಿಗೊಂದು ನ್ಯಾಯನಾ?